ಗಣಪ ಸಿನಿಮಾದ ಖ್ಯಾತಿಯ ಆ, ನಟ ಏನಿದ್ದಾರೆ ಇವತ್ತು ಆ, ನಿಧನರಾಗಿದ್ದಾರೆ ಹತ್ತು ಗಂಟೆಗೆ. ಆ, ಅವರು ಜಾಂಡೀಸ್ ಆ, ಕಾಯಿಲೆಯಿಂದ ಬಳಲ್ತಾ ಇದ್ರು. ಆ, ಚಿಕಿತ್ಸೆ ಅವರಿಗೆ ಫಲಕಾರಿಯಾಗದೆ ಅವರು ನಿಧನರಾಗಿದ್ದಾರೆ. ಹೌದು, ಕನ್ನಡದ ಯುವ ನಟ ಬಾಲರಾಜ್ ನಿಧನರಾಗಿದ್ದಾರೆ. ಹಿರಿಯ ನಿರ್ಮಾಪಕ ಆನೇಕಲ್ ಆ, ಬಾಲರಾಜ್ ಅವರ ಆ, ಪುತ್ರ ಸಂತೋಷ್ ಬಾಲರಾಜ್ ಅವರಿಗೆ ಈಗ ಆ, ಹಸು ನೀಗಿದ್ದಾರೆ. ಸಂತೋಷ್ ಅವರಿಗೆ ಮೂವತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಸಿನಿಮಾದಲ್ಲಿ ಯಶಸ್ಸು ಕಾಣಬೇಕನ್ನೋ ಒಂದು ದೊಡ್ಡ ಕನಸನ್ನ ಹೊತ್ತು ಬಂದಂತಹ ಯುವಕ ಸಂತೋಷ್ ಅವರ ಚಿಕ್ಕ ವಯಸ್ಸಿಗೆ ಬಾರದ ಲೋಕಕ್ಕೆ ಪಯಣ ಬಳಸಿದ್ದಾರೆ. ಹೌದು, ಅಷ್ಟಕ್ಕೂ ಸಂತೋಷ್ ಅವ್ರಿಗೆ ಏನಾಗಿತ್ತು ಅನ್ನೋದಾದರೆ, ಕಿರಿಯ ವಯಸ್ಸಿಗೆ ಜಾಂಡೀಸ್ ಕಾಯಿಲೆಯಿಂದ ಬಳಲಿ I C ಯುನಲ್ಲಿದ್ದರು. ಕೊನೆಗೂ ಸಂತೋಷ್ ಬಾಲರಾಜ್ ಅವರ ಆ, ಚಿಕಿತ್ಸೆ ಫಲಕಾರಿಯಾಗದೆ ನಿಧನರಾಗಿದ್ದಾರೆ. ಕುಮಾರಸ್ವಾಮಿ ಲೇಔಟ್ನ ಸಾಗರ್ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ದರು. ಸೊ ಇವರ ಸಿನಿಮಾಗಳು ಕರಿಯಾಟು, ಕೆಂಪ, ಗಣಪ, ಬರ್ಕ್ಲಿ ಸತ್ಯ ಸಿನಿಮಾಗಳಲ್ಲಿ ನಾಯಕ ನಟನಾಗಿ ನ- ನಟಿಸಿದ್ರು. ಜಾಂಡೀಸ್ ಕಾಯಿಲೆ ಆ, ಮೈಗೆಲ್ಲ ಹರಡಿ ಗಂಭೀರ ಸ್ಥಿತಿಯಲ್ಲಿದ್ದರು. ಸೊ ಅಪ್ಪ ಆನೇಕಲ್ ಬಾಲರಾಜ್ ಅವರು ದರ್ಶನ್ ದರ್ಶನ್ ತೂಗುದೀಪ ಅವರಿಗೆ ಕರಿಯ ಸಿನಿಮಾ ಮಾಡಿ ಜೋಗಿ ಪ್ರೇಮ್ ಹಾಗೂ ನಟ ದರ್ಶನ್ ಅವರ ಕಾಂಬಿನೇಷನ್ನಲ್ಲಿ ಮೂಡಿ ಬಂದ ಈ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಸ್ತೆ ಅಪಘಾತದಲ್ಲಿ ಆನೇಕಲ್ ಬಾಲರಾಜ್ ಅವರು ಕೂಡ, ಅಂದರೆ ಸಂತೋಷ್ ಅವರ ತಂದೆ ಕೂಡ ನಿಧನರಾಗ್ತಾರೆ. ಸಂತೋಷ್ ಬಾಲರಾಜ್ ಅವರಿಗೆ ಇನ್ನೂ ಮದುವೆ ಕೂಡ ಆಗಿರಲಿಲ್ಲ, ಇನ್ನೇನು ಮದುವೆ ತಯಾರಿಯಲ್ಲೂ ಕೂಡ ಇದ್ರಂತೆ. ಸೊ ತ ಜೊತೆಗೆ ತಾಯಿ ತಂಗಿಯು ಜೊತೆ ಇದ್ದಾರೆ. ಆ, ಈಗ ಇವರು ಬಾರದ ಲೋಕಕ್ಕೆ ಈಗ ಹೋಗಿದ್ದಾರೆ. ಆ, ಜಾಂಡೀಸ್ ಆ, ವಾರಗಳ ಹಿಂದೆ ಅವರಿಗೆ ಆ, ಆಸ್ಪತ್ರೆಗೆ ದಾಖಲಾಗಿದ್ದರು. ಆದರೂ ಕೂಡ ಚಿಕಿತ್ಸೆ ಯಾವುದೇ ರೀತಿಯಾದಂಥ ಅವ್ರಿಗೆ ಎಫೆಕ್ಟ್ ಆಗದೆ ಅದು ಮೈತುಂಬ ಹರಡಿ ಅವ್ರಿಗೆ ಅದು ಚಿಕಿತ್ಸೆ ಆ, ಅಷ್ಟು ರೆಸ್ಪಾನ್ಸ್ ಮಾಡದಿರ ಈಗ ಅವರು ನಿಧನರಾಗಿದ್ದಾರೆ. ಸೊ ಕನ್ನಡ ಇಂಡಸ್ಟ್ರಿಗೆ ಮತ್ತೊಬ್ಬ ನಟ ಆ, ಹೋಗಿರೋದು ಲಾಸ್ ಅಂತಲೇ ಹೇಳ್ಬೋದು. ಹೌದು, ಆ, ಒಂದು ಟ್ಯಾಲೆಂಟೆಡ್ ಕಲಾವಿದ ಅಂತಂದರೆ ಅಂತಂದರೆ ತಪ್ಪಾಗೋದಿಲ್ಲ. ಯಾಕೆಂದರೆ ಅವರ ಸಿನಿಮಾಗಳು ನೀವು ಹಿಂದೆ ನೋಡ್ಕೊಂಡು ಬಂದಿರುವಂಥ ಸಿನಿಮಾಗಳು ನೀವು ನೋಡ್ತಿರ್ಬೋದು, ಎಷ್ಟು ಚಂದವಾಗಿ ಅವರು ಅಭಿನಯಿಸಿದ್ದಾರೆ. ಸೊ ಹೋಗುವಂತಹ ವಯಸ್ಸು ಕೂಡ ಅವ್ರದ್ದು ಇರಲಿಲ್ಲ. ಇನ್ನು ಮೂವತ್ತ್ನಾಲ್ಕು ವರ್ಷ, ಇನ್ನು ಜಗತ್ತು, ಇನ್ನು ಸಿನಿಮಾ ಇನ್ನೂ ಸಿಕ್ಕಾಪಟ್ಟೆ ಅಚೀವ್ ಮಾಡೋದು ತುಂಬ ಇತ್ತು. ಆದರೆ ಇಷ್ಟು ಬೇಗ ಅವರು ಬಾರದ ಲೋಕಕ್ಕೆ ಹೋಗಿರೋದು ತುಂಬ ಆ, ಆ, ಕನ್ನಡ ಇಂಡಸ್ಟ್ರಿಗೆ ಒಂದಷ್ಟು ಆ, ನೋವುಂಟು ಮಾಡಿದೆ. ಸೊ ಸ್ನೇಹಿತರೆ, ಆ, ಇದಾಗಿತ್ತು ಇವತ್ತಿನ ವಿಡಿಯೋ.